Welcome to Mourya Online Academy. ನಾನು ಚನ್ಮಲ್ಲ ಒಳಗೋಡಿ. ಇವತ್ತು ನಿಮ್ಮ ಮುಂದೆ ಬರಲಿರ್ತಕ್ಕಂಥ ಎಲ್ಲ ರೀತಿಯ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ಸ್ಗಳಿಗೆ ಸಂಬಂಧಪಟ್ಟಂತೆ ಕರೆಂಟ್ ಇವೆಂಟ್ಸ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು 12 ಇಂಪಾರ್ಟೆಂಟ್ ಕ್ವಶನ್ಸ್ಗಳನ್ನು ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಾ ಇದ್ದೇನೆ. ಸೊ ಈ ಪ್ರತಿಯೊಂದು ಕ್ವಶನ್ಸ್ಗಳಲ್ಲಿ ಒಂದು ಕ್ವಶನ್ನಲ್ಲಿ ಎರಡು ಮೂರು ಬೇರೆ ಬೇರೆ ಕ್ವಶನ್ಸ್ಗಳು ಸೃಷ್ಟಿ ಆಗ್ತಕ್ಕಂಥ ಒಳ್ಳೆ ಗುಣಮಟ್ಟದ ಕ್ವಶನ್ಸ್ಗಳನ್ನು ಆಯ್ದುಕೊಂಡು ಡಿಸ್ಕಷನ್ ಮಾಡ್ತಾ ಇದ್ದೇನೆ. ಸೊ ನನ್ನ ಚಾನಲ್ಗೆ ಇನ್ನೂ ಯಾರು ನೀವು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಅಂತಕ್ಕಂಥ ಐಕನ್ ಮೇಲೆ ಕ್ಲಿಕ್ ಮಾಡಿ, ನಂತರ ಓಪನ್ ಆಗ್ತಕ್ಕಂಥ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ಸಬ್ಸ್ಕ್ರೈಬ್ ಆದಂಗೆ. ಆಮೇಲೆ ನನ್ನ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೆ ಮಿಸ್ ಮಾಡದೆ ಇದನ್ನ ಶೇರ್ ಮಾಡಿ ಅಂತಕ್ಕಂಥ ಮಾತನ್ನ ಹೇಳಿ ಮೊದಲನೇ ಪ್ರಶ್ನೆನ ನೋಡೋಣ. ಇತ್ತೀಚೆಗೆ ಸೆಪ್ಟೆಂಬರ್ 28, 2018ರಂದು ಭಾರತ ಮತ್ತು ವಿಶ್ವಸಂಸ್ಥೆಗಳು ಸುಸ್ಥಿರ ಅಭಿವೃದ್ಧಿ ಚೌಕಟ್ಟಿಗೆ ಸಹಿ ಹಾಕಿವೆ. ಈ ಸುಸ್ಥಿರ ಅಭಿವೃದ್ಧಿ ಚೌಕಟ್ಟಿನ ಅವಧಿ ಎಷ್ಟು ಅಂತಕ್ಕಂಥ ಪ್ರಶ್ನೆ ಇದೆ. ಸೊ ನಿಮಗೆಲ್ಲ ಗೊತ್ತಿರಬಹುದು, ಭಾರತ ಮತ್ತು ವಿಶ್ವಸಂಸ್ಥೆ ಅಂದ್ರೆ ಭಾರತದ ಯೋಜನಾ ಆಯೋಗ, ಆಮೇಲೆ ಭಾರತದಲ್ಲಿ ವಿಶ್ವಸಂಸ್ಥೆಯ ರಾಯಭಾರಿ ಅಂದ್ರೆ ವಿಶ್ವಸಂಸ್ಥೆಯ ಪ್ರತಿನಿಧಿಯಾಗಿರ್ತಕ್ಕಂತಹ ಒಬ್ಬ ಅಧಿಕಾರಿ, ಇಬ್ಬರು ಸೇರಿ ಒಂದು ಸುಸ್ಥಿರ ಅಭಿವೃದ್ಧಿ ಚೌಕಟ್ಟಿಗೆ ಸೈನ್ ಮಾಡಿ ಭಾರತದಲ್ಲಿ ಸುಸ್ಥಿರ ಅಭಿವೃದ್ಧಿನ ಸಾಧನೆ ಮಾಡೋದಕ್ಕೆ ಒಂದು ಚೌಕಟ್ಟನ್ನು ಸಿದ್ಧಪಡಿಸಿರ್ತಾರೆ. ಸೊ ಆ ಚೌಕಟ್ಟಿನ ಅವಧಿ ಎಷ್ಟು ಅಂತಕ್ಕಂಥ ಪ್ರಶ್ನೆ ಇಲ್ಲಿದೆ. ಅದು 2018ರಿಂದ 2022ರವರೆಗೆ, ಅಂದ್ರೆ ಒಟ್ಟು 2018, 19, 20, 21, 22 ಅಂದ್ರೆ 5 ವರ್ಷಗಳ ಅವಧಿಗಾಗಿ ಈ ಒಂದು ಸುಸ್ಥಿರ ಅಭಿವೃದ್ಧಿ ಚೌಕಟ್ಟನ್ನು ಸಿದ್ಧಪಡಿಸಲಾಗಿದೆ. ಹೌದಾ? ಸೊ ಇದನ್ನ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಸೊ ಈ ಸುಸ್ಥಿರ ಅಭಿವೃದ್ಧಿಗೆ ಸಂಬಂಧಪಟ್ಟಂತೆ ಬಹುತೇಕವಾಗಿ ಭಾರತದ ಮೇಲೆ ಒಂದು ಪ್ರಶ್ನೆಯನ್ನ ಕೇಳ್ತಾನೆ ಇರ್ತಾರೆ. ಸೊ ಇದರ ಬಗ್ಗೆ ಇನ್ನಷ್ಟು ನಿಮಗೆ ಇನ್ಫಾರ್ಮೇಶನ್ ಅಂದ್ರೆ ಇಂಪಾರ್ಟೆಂಟ್ ಇನ್ಫಾರ್ಮೇಶನ್ ಕೊಡ್ತಾ ಇದ್ದೇನೆ ನೋಡಿ. ಭಾರತದ ಯೋಜನಾ ಆಯೋಗದ ಉಪಾಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ರಾಜೀವ್ ಕುಮಾರ್ ಅವರ ಅಧ್ಯಕ್ಷತೆಯಲ್ಲಿ ಈ ಒಂದು ಮೀಟಿಂಗ್ ಅನ್ನು ನಡೆಸಲಾಗ್ತದೆ. ಸೊ ಇದರಲ್ಲಿ ಸೈನ್ ಹಾಕಿರ್ತಕ್ಕಂಥ ಇಬ್ಬರು ಅಧಿಕಾರಿಗಳು ಯಾರು ಅಂತಂದ್ರೆ ಭಾರತದ ಯೋಜನಾ ಆಯೋಗದ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಆಗಿರ್ತಕ್ಕಂಥ ಶ್ರೀ ಅಮಿತಾಬ್ ಕಾಂತ್ ಮತ್ತು ವಿಶ್ವಸಂಸ್ಥೆಯ ಸ್ಥಾನಿಕ ಸಮನ್ವಯಾಧಿಕಾರಿ ಅಂದ್ರೆ ಭಾರತದಲ್ಲಿರ್ತಕ್ಕಂಥ ಕೋಆರ್ಡಿನೇಟಿವ್ ಆಫೀಸರ್ ಯೂರಿ ಅಫನಾಸಿಯೇಟ್ ಅಂತಕ್ಕಂಥ ಇಬ್ಬರು ಸೇರಿ ಈ ಒಂದು ಫ್ರೇಮ್ವರ್ಕ್ ಗೆ ಸೈನ್ ಹಾಕಲಾಗ್ತದೆ. ಸೊ ಈ ಒಂದು ಫ್ರೇಮ್ವರ್ಕ್ ನ ಹೆಸರು UNSDF ದಾಖಲೆ, ಅಂದ್ರೆ United Nations Sustainable Development Framework ಅಂತ ಇದರ ಫುಲ್ ಫಾರ್ಮ್ ಆಗುತ್ತೆ. ಸೊ ಇದು ಯಾವ ಒಂದು ದೃಷ್ಟಿಕೋನದಿಂದ ಇದನ್ನ ಸಿದ್ಧಪಡಿಸಲಾಗಿದೆ ಅಂದ್ರೆ ಭಾರತದಲ್ಲಿ ಬಡತನ ಏನಿದೆ, ಆಮೇಲೆ ಭಾರತದಲ್ಲಿ ಏನು ಹಸಿವು ಇದೆ, ಅಪೌಷ್ಟಿಕತೆ ಇದೆ, ಆಮೇಲೆ ಭಾರತದಲ್ಲಿ ಏನು ಇಂಧನದ ಸಮಸ್ಯೆ ಇದೆ. ಸೊ ಈ ಹಲವಾರು ಸಮಸ್ಯೆಗಳು, ಆರೋಗ್ಯದ ಸಮಸ್ಯೆ ಇರಲಿ, ಆಮೇಲೆ ಅನಕ್ಷರತೆಯ ಸಮಸ್ಯೆ ಇರಲಿ, ಬೇರೆ ಬೇರೆ ರೀತಿಯ ಹಲವಾರು ರೀತಿಯ ಭಾರತದ ಸೋಷಿಯಲ್ ಮತ್ತು ಎಕನಾಮಿಕಲ್ ಸಮಸ್ಯೆಗಳನ್ನ ಪರಿಹರಿಸುವ ಉದ್ದೇಶಕ್ಕೋಸ್ಕರ ಈ ಒಂದು ಫ್ರೇಮ್ವರ್ಕ್ ಅನ್ನ ಸಿದ್ಧಪಡಿಸಲಾಗಿದೆ. ಸೊ ಯಾವ ಯಾವ ರೀತಿಯ ಆ ಒಂದು ಸಮಸ್ಯೆಗಳನ್ನ ಬಗೆಹರಿಸೋದಕ್ಕೆ ಇಲ್ಲಿ ಪ್ರಯತ್ನ ಮಾಡಲಾಗಿದೆ ಅಂತಂದ್ರೆ ಬಡತನ, ನಗರೀಕರಣ, ಆರೋಗ್ಯ, ನೀರು ಮತ್ತು ಶೌಚ ಮತ್ತು ಶಿಕ್ಷಣ, ಪೌಷ್ಟಿಕತೆ, ಆಹಾರ ಭದ್ರತೆ, ಹವಾಮಾನ ಬದಲಾವಣೆ, ಸ್ವಚ್ಛ ಇಂಧನ, ವಿಕೋಪ ಪರಿಹಾರ, ಕೌಶಲ್ಯ, ಉದ್ಯಮಶೀಲತೆ, ಉದ್ಯೋಗ ಸೃಷ್ಟಿ, ಲಿಂಗ ಸಮಾನತೆ, ಯುವಜನ ಅಭಿವೃದ್ಧಿಯಂತಹ ಮುಂತಾದ ಹಲವಾರು ಅಂಶಗಳನ್ನ ಈ ಒಂದು ಸುಸ್ಥಿರ ಅಭಿವೃದ್ಧಿಯ ಚೌಕಟ್ಟಿನಲ್ಲಿ ಸಿದ್ಧಪಡಿಸಲಾಗಿದೆ. ಅಂದ್ರೆ 5 ವರ್ಷಗಳಲ್ಲಿ ಇಲ್ಲೇನು ಮೇಲ್ಗಡೆ ನಾನು ನಿಮಗೆ ಈ ವಿಷಯಗಳನ್ನ ಹೇಳಿದ್ದೇನೆ. ಸೊ ಈ ವಿಷಯಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಸಮಸ್ಯೆಗಳನ್ನ ಭಾರತದಲ್ಲಿ ಇರಲಾರದಂತೆ ಮಾಡುವುದೇ, ಅಂದ್ರೆ ಈ ರೀತಿಯ ಸಮಸ್ಯೆಗಳು ಇರಲಾರದ ಹಾಗೆ ಮಾಡಿ ಭಾರತದಲ್ಲಿ ಹವಾಮಾನ ಬದಲಾವಣೆಗೆ ಇರ್ತಕ್ಕಂಥ ಸಮಸ್ಯೆಯನ್ನ ಬಗೆಹರಿಸೋದು, ಆಮೇಲೆ ಸ್ವಚ್ಛ ಇಂಧನವನ್ನ ಅಭಿವೃದ್ಧಿಪಡಿಸೋದು, ಆಮೇಲೆ ವಿಕೋಪ ಪರಿಹಾರವನ್ನ ಹೆಚ್ಚೆಚ್ಚು ಅಭಿವೃದ್ಧಿಪಡಿಸೋದು, ಅಂದ್ರೆ ವಿಕೋಪದ ಸಂದರ್ಭದಲ್ಲಿ ಯಾವ ರೀತಿಯ ಪರಿಹಾರವನ್ನು ಒದಗಿಸಬೇಕು, ಆಮೇಲೆ ಯುವಕರಿಗೆ ಯಾವ ರೀತಿಯ ಕೌಶಲ್ಯಗಳನ್ನ ಕೊಟ್ಟು ಅವರಿಗೆ ಉದ್ಯೋಗವನ್ನು ಸೃಷ್ಟಿ ಮಾಡಬೇಕು, ಆಮೇಲೆ ಉದ್ಯಮಶೀಲತೆ ಅಂದ್ರೆ ಯುವಕರನ್ನೇ ಉದ್ಯಮಶೀಲರನ್ನಾಗಿ ಮಾಡೋದು, ಅಂತಂದ್ರೆ ಇಂಡಸ್ಟ್ರಿಯಾಲಿಸ್ಟ್ ಅಂದ್ರೆ ಉದ್ಯಮಪತಿಗಳನ್ನಾಗಿ ಅವರನ್ನು ಹೇಗೆ ಸೃಷ್ಟಿ ಮಾಡಬೇಕು ಅಂತಕ್ಕಂಥದ್ದು, ಆಮೇಲೆ ಹೊಸ ಹೊಸ ಉದ್ಯೋಗಗಳನ್ನು ಹೇಗೆ ಸೃಷ್ಟಿ ಮಾಡಬೇಕು, ಆಮೇಲೆ ಭಾರತದಲ್ಲಿ ಇರ್ತಕ್ಕಂಥ ಲಿಂಗ ಅಸಮಾನತೆಯನ್ನು ಹೋಗಲಾಡಿಸಿ ಲಿಂಗ ಸಮಾನತೆಯನ್ನು ಹೇಗೆ ತರಬೇಕು, ಹೀಗೆ ಹಲವಾರು ಸಮಸ್ಯೆಗಳಿಗೆ ಪರಿಹಾರವನ್ನು ಒದಗಿಸ್ತಕ್ಕಂತಹ ಒಂದು ಸಸ್ಟೈನೇಬಲ್ ಫ್ರೇಮ್ ವರ್ಕ್ ಇದು. ಅಂತಂದ್ರೆ ಸುಸ್ಥಿರ ಅಭಿವೃದ್ಧಿಗಾಗಿ ಸಿದ್ಧಪಡಿಸಿರ್ತಕ್ಕಂತಹ ಒಂದು ಚೌಕಟ್ಟು. ಯಾವ ಯಾವ ಸಂಸ್ಥೆಗಳು ಸೇರಿ ಮಾಡಿರ್ತಕ್ಕಂಥದ್ದು? ಭಾರತ ಸರ್ಕಾರದ ಯೋಜನಾ ಆಯೋಗ ಅಂತ ನಾವು ಹಿಂದೆ ಕರಿತಾ ಇದ್ವಿ, ಈಗ ಸದ್ಯಕ್ಕೆ ಅದನ್ನೇನು ನೀತಿ ಆಯೋಗ ಅಂತ ಕರಿತಾ ಇದ್ದೀವಿ. ಸೊ ಈ ನೀತಿ ಆಯೋಗ ಮತ್ತು ವಿಶ್ವಸಂಸ್ಥೆಯ ಭಾರತದಲ್ಲಿರ್ತಕ್ಕಂಥ ಸಮನ್ವಯ ಅಧಿಕಾರಿ ಇಬ್ರು ಸೇರಿ ಮಾಡಿರ್ತಕ್ಕಂಥ ಒಂದು ಫ್ರೇಮ್ ವರ್ಕ್. ಸೊ ಇದನ್ನ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಸೊ ನೆಕ್ಸ್ಟ್ ಮಾರ್ಚ್ 31, 2018ರಂದು ಇಸ್ರೋದ ಈ ಕೆಳಗಿನ ಯಾವ ಸಂವಹನ ಉಪಗ್ರಹವು ಹಾರಿಬಿಟ್ಟ 48 ಗಂಟೆಗಳ ನಂತರ ಸಂಪರ್ಕವನ್ನು ಕಳೆದುಕೊಂಡಿತು ಅಂತಕ್ಕಂಥ ಪ್ರಶ್ನೆ ಇದೆ. ಸೊ ನಿಮಗೆಲ್ಲ ಗೊತ್ತಿರಬಹುದು, ಮಾರ್ಚ್ 29, 2018ರಂದು GSAT-6A ಅಂತಕ್ಕಂತಹ ಒಂದು ಉಪಗ್ರಹವನ್ನು ಹಾರಿ ಬಿಡಲಾಗಿತ್ತು. ಸೊ ಅದು 48 ಗಂಟೆಗಳ ನಂತರ ತನ್ನ ಒಂದು ಸಂಪರ್ಕವನ್ನ ಕಳೆದುಕೊಳ್ಳುತ್ತೆ. ಸೊ ಅದಕ್ಕಾಗಿ ಈ ಒಂದು ಹೆಸರನ್ನ ನೀವು ಚೆನ್ನಾಗಿ ನೆನ್ಪಿಟ್ಕೋಬೇಕು. ಯಾವ ಒಂದು ಉಪಗ್ರಹ ಇತ್ತೀಚೆಗೆ ಹಾರಿಬಿಟ್ಟ 48 ಗಂಟೆಗಳಲ್ಲಿ ತನ್ನ ಸಂವಹನ ಅಥವಾ ಸಂಪರ್ಕವನ್ನು ಕಳೆದುಕೊಂಡಿತು ಅಂತಕ್ಕಂಥ ಪ್ರಶ್ನೆ ನಿಮಗೆ ಬಂದ್ರೆ ಸೊ ಅದರ ಸರಿಯಾದ ಉತ್ತರ GSAT-6A. ಹೌದಾ? ಸೊ ನೆಕ್ಸ್ಟ್ ಕ್ವಶನ್ ನೋಡೋಣ. ಮಾರ್ಚ್ 6, 2018ರಂದು ಬಿಡುಗಡೆಗೊಂಡ 32ನೇ ಫೋರ್ಬ್ಸ್ ವರ್ಲ್ಡ್ ಬಿಲಿಯನೇರ್ಸ್ ಪಟ್ಟಿಯಲ್ಲಿ ಅತ್ಯಂತ ಶ್ರೀಮಂತ ವ್ಯಕ್ತಿ ಸ್ಥಾನ ಪಡೆದವರು ಯಾರು ಅಂತಕ್ಕಂಥ ಪ್ರಶ್ನೆ ಇದೆ. ಸೊ ಮಾರ್ಚ್ 6, 2018ರಂದು ಫೋರ್ಬ್ಸ್ ನಿಯತಕಾಲಿಕೆಯನ್ನು ಬಿಡುಗಡೆ ಮಾಡುತ್ತೆ. ವರ್ಲ್ಡ್ ಬಿಲಿಯನೇರ್ ಅಂತಂದ್ರೆ ಜಗತ್ತಿನಲ್ಲಿರ್ತಕ್ಕಂತಹ ಶತಕೋಟ್ಯಾಧಿಪತಿಗಳು, ಬಿಲಿಯನೇರ್ಸ್ ಅಂದ್ರೆ ಅವರು ಆ ಒಂದು ಸ್ಥಾನದಲ್ಲಿ ಅತಿ ಹೆಚ್ಚು ಶ್ರೀಮಂತರ ಸ್ಥಾನವನ್ನು ಪಡೆದುಕೊಂಡಿರ್ತಕ್ಕಂಥ ವ್ಯಕ್ತಿ ಯಾರು ಅಂತಕ್ಕಂಥ ಪ್ರಶ್ನೆ ಇದೆ ಇದರಲ್ಲಿ. ಸೊ ಜೆಫ್ ಬೆಜೋಸ್ ಅಂತಕ್ಕಂಥ ಹೆಸರನ್ನ ನೀವೆಲ್ಲ ಕೇಳಿರ್ಬೋದು. ಇವತ್ತೇನು ನೀವು ಆನ್ಲೈನ್ ಅಲ್ಲಿ ಅಮೆಜಾನ್ ಕಂಪನಿಯ ಮೂಲಕ ಸಾಕಷ್ಟು ವಸ್ತುಗಳನ್ನ ಖರೀದಿಸ್ತೀರಿ. ಸೊ ಆ ಕಂಪನಿಯ ಮಾಲೀಕನೇ ಜೆಫ್ ಬೆಜೋಸ್, ಹೌದಾ? ಸೊ ಈ ಒಂದು 2018ರಲ್ಲಿ ಅವರು ಬಿಲ್ ಗೇಟ್ಸ್ ಅವರನ್ನ ಹಿಂದಿಕ್ಕಿ ಇವರು ಮೊದಲನೇ ಸ್ಥಾನವನ್ನು ಪಡೆದುಕೊಂಡಿದ್ದಾರೆ. ಸೊ ಇವರ ಒಟ್ಟು ಆಸ್ತಿಯ ಮೌಲ್ಯ ನೋಡಿ $112 ಬಿಲಿಯನ್ ನೊಂದಿಗೆ, ಅಂತಂದ್ರೆ 112 ಬಿಲಿಯನ್ ಡಾಲರ್ನೊಂದಿಗೆ ಜೆಫ್ ಬೆಜೋಸ್ ಮೊದಲ ಸ್ಥಾನದಲ್ಲಿದ್ದರೆ, 90 ಬಿಲಿಯನ್ ಡಾಲರ್ನೊಂದಿಗೆ ಬಿಲ್ ಗೇಟ್ಸ್ ಅವರು ಎರಡನೇ ಸ್ಥಾನಕ್ಕೆ ತಳ್ಳಲ್ಪಟ್ಟಿದ್ದಾರೆ. ಈ ಮುಂಚೆ ಅವರು ಜಗತ್ತಿನ ಅತ್ಯಂತ ಶ್ರೀಮಂತ ವ್ಯಕ್ತಿಯಾಗಿದ್ರು. ಇವರನ್ನು ಕೂಡ ಹಿಂದಿಕ್ಕಿದ ಒಂದು ಶ್ರೇಯಸ್ಸು ಈ ಜೆಫ್ ಬೆಜೋಸ್ ಅವರಿಗೆ ಸಲ್ಲತ್ತೆ. ಸೊ ಇದನ್ನ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಸೊ ನೆಕ್ಸ್ಟ್, ಜನವರಿ 26, 2019ರಂದು ತನ್ನ ಶೌರ್ಯ, ಸಾಹಸ ಹಾಗೂ ಉಗ್ರ ಹೋರಾಟದಲ್ಲಿ ಪ್ರಾಣತ್ಯಾಗಕ್ಕಾಗಿ ಈ ಕೆಳಗಿನ ಯಾರಿಗೆ ಮರಣೋತ್ತರ ಅಶೋಕ ಚಕ್ರ ಪದಕವನ್ನು ನೀಡಲಾಯಿತು ಅಂತಕ್ಕಂಥ ಪ್ರಶ್ನೆ ಇದೆ. ಸೊ ಈ ಮುಂಚೆ 2004ಕ್ಕಿಂತ ಮುಂಚೆ ತಾನೇ ಸ್ವತಃ ಒಬ್ಬ ಉಗ್ರನಾಗಿರ್ತಕ್ಕಂಥ ವ್ಯಕ್ತಿ ಮನಪರಿವರ್ತನೆಯಾಗಿ 2004ರಲ್ಲಿ ಭಾರತದ ಸೇನೆಯನ್ನ ಸೇರ್ಕೊಂಡು ಸಾಕಷ್ಟು ಉಗ್ರಗಾಮಿಗಳ ವಿರುದ್ಧ ಹೋರಾಟದಲ್ಲಿ ಭಾಗವಹಿಸಿ ಕೊನೆಗೆ ಜನವರಿ ಇದು ಯಾವುದು ಅಂತಂದ್ರೆ ನವೆಂಬರ್ 25, 2018ರಲ್ಲಿ ಏನ್ ಮಾಡ್ತಾರೆ ಅಂತಂದ್ರೆ ಶೋಪಿಯಾನ್ ಅಂತಕ್ಕಂತ ಒಂದು ಪ್ಲೇಸ್, ಜಮ್ಮು ಕಾಶ್ಮೀರದಲ್ಲಿ ಬರ್ತಕ್ಕಂಥ ಒಂದು ಪ್ಲೇಸ್, ಈ ಶೋಪಿಯಾನ್ ಅಂತಕ್ಕಂಥ ಪ್ರದೇಶದಲ್ಲಿ ಇಬ್ಬರು ಉಗ್ರರನ್ನ ಹೊಡೆದುರುಳಿಸಿ ತಾನು ಕೂಡ ಅಲ್ಲಿ ಹುತಾತ್ಮನಾಗಿರ್ತಕ್ಕಂಥ ಒಂದು ದೊಡ್ಡ ಶ್ರೇಯಸ್ಸಿನಂತ ಕೂಡಿರ್ತಕ್ಕಂಥ ಕೆಲಸವನ್ನ ಲಾನ್ಸ್ ನಾಯಕ್ ನಜೀರ್ ಅಹಮದ್ ವಾನಿ ಮಾಡ್ತಾರೆ. ಸೊ ಈ ಒಂದು ಕಾರಣಕ್ಕಾಗಿ ಭಾರತ ಸರ್ಕಾರ ಇವರಿಗೆ ಅಶೋಕ ಚಕ್ರ ಪದಕವನ್ನ ನೀಡಿ ಗೌರವವನ್ನ ನೀಡಿದೆ. ಅಂದ್ರೆ ಇದೇ ಜನವರಿ 26, 2019ರಂದು ನಡೆದಿರ್ತಕ್ಕಂಥ 70ನೇ ಗಣರಾಜ್ಯೋತ್ಸವದ ದಿನ. ಸೊ ಭಾರತದ ರಾಷ್ಟ್ರಪತಿಗಳಾಗಿರ್ತಕ್ಕಂಥ ರಾಮನಾಥ್ ಕೋವಿಂದ್ ಅವರು ಲಾನ್ಸ್ ನಾಯಕ್ ನಜೀರ್ ಅಹಮದ್ ವಾನಿಗೆ ಅಶೋಕ ಚಕ್ರ ಪದಕವನ್ನ ಕೊಟ್ಟಿದ್ದಾರೆ. ಸೊ ನಿಮಗೆ ಪ್ರಶ್ನೆ 100% ಮುಂದೆ ಬರ್ಲಿರ್ತಕ್ಕಂಥ ಒಂದಾದರೂ ಒಂದು ಎಕ್ಸಾಮಿನೇಷನ್ ಅಲ್ಲಿ ಈ ಪ್ರಶ್ನೆ ಬಂದೇ ಬರುತ್ತೆ. ಯಾಕಂತಂದ್ರೆ ಜಮ್ಮು ಕಾಶ್ಮೀರದಲ್ಲಿ ಈ ರೀತಿಯ ಪದಕವನ್ನು ಪಡೆದಿರ್ತಕ್ಕಂಥ ಮೊಟ್ಟ ಮೊದಲ ವ್ಯಕ್ತಿ ಲಾನ್ಸ್ ನಾಯಕ್ ನಜೀರ್ ಅಹಮದ್ ವಾನಿ, ಹೌದಾ? ನಜೀರ್ ಅಹಮದ್ ವಾನಿ. ಸೊ ಇದನ್ನ ಪ್ರಶ್ನೆ ನಿಮಗೆ ಹೀಗೂ ಕೇಳಬಹುದು. ಈ ಸಾರಿ 2019ರ ಗಣರಾಜ್ಯೋತ್ಸವ ದಿನದಂದು ಅಶೋಕ ಚಕ್ರ ಪದಕವನ್ನು ಪಡೆದಿರ್ತಕ್ಕಂಥ ನಜೀರ್ ಅಹಮದ್ ವಾನಿ ಭಾರತದ ಭೂಸೇನೆಯಲ್ಲಿ ಈ ಕೆಳಗಿನ ಯಾವ ಒಂದು ಅಧಿಕಾರಿಯಾಗಿದ್ರು ಅಥವಾ ಯಾವ ಒಂದು ಹುದ್ದೆಯಲ್ಲಿದ್ರು ಅಂತ ನಿಮಗೆ ಪ್ರಶ್ನೆ ಕೇಳಬಹುದು. ಲಾನ್ಸ್ ನಾಯಕ್ ಅಂತಕ್ಕಂಥ ರ್ಯಾಂಕ್ ನಲ್ಲಿ ಅವರು ಇದ್ರು. ಸೊ ಇದನ್ನ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಸೊ ನೆಕ್ಸ್ಟ್ ಅವ್ರ ಬಗ್ಗೆ ಇನ್ನಷ್ಟು ನಿಮಗೆ ಮಾಹಿತಿಯನ್ನು ನೋಡ್ತಾ ಇದ್ದೀನಿ. 2004ರಲ್ಲಿ ಇವರು ಮನಪರಿವರ್ತನೆಗೊಂಡು ಭಾರತೀಯ ಭೂಸೇನೆಯನ್ನ ಸೇರ್ತಾರೆ. ಸೊ ಇವರು ನವೆಂಬರ್ 25ರಲ್ಲಿ ನಡೆದಿರ್ತಕ್ಕಂಥ ಕಾಶ್ಮೀರದ ಶೋಪಿಯಾನ್ ಅಂತಕ್ಕಂಥ ಪ್ಲೇಸ್ ನಲ್ಲಿ ನಡೆದಿರ್ತಕ್ಕಂಥ ಉಗ್ರರ ಜೊತೆಗಿನ ದಾಳಿಯಲ್ಲಿ ಮೃತಪಡ್ತಾರೆ. ಇಬ್ಬರು ಉಗ್ರರನ್ನ ಕೊಂದೇ ಇವರು ಸಾಯ್ತಾರೆ ಅನ್ನೋದನ್ನ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ಹೌದಾ? ಸೊ ನೆಕ್ಸ್ಟ್ ಸಿಕ್ಸ್ತ್ ಕ್ವಶನ್ ನೋಡೋಣ. ಈ ಕೆಳಗಿನ ಯಾವ ಚುನಾವಣೆಯಲ್ಲಿ ನೋಟಾವನ್ನು ನಿಷೇಧಿಸಿ ಆಗಸ್ಟ್ 2018ರಲ್ಲಿ ಸುಪ್ರೀಂ ಕೋರ್ಟ್ ಆದೇಶಿಸಿದೆ ಅಂತಂದ್ರೆ ಇಲ್ಲಿ ಅವರಿಗೆ ನೋಟಾವನ್ನ ಅಲ್ಲಿ ಇಡಲಾಗಿತ್ತು. ಆ ಒಂದು ಚುನಾವಣೆಯಲ್ಲಿ ಯಾರ ಮೂಲಕ? ಚುನಾವಣಾ ಆಯೋಗವೇ ಅಲ್ಲಿ ನೋಟಾವನ್ನ ಇಟ್ಟಿತ್ತು. ಆದ್ರೆ ಕೆಲವೊಂದಿಷ್ಟು ಸಮಸ್ಯೆಗಳಿಂದಾಗಿ ಕುದುರೆ ವ್ಯಾಪಾರ ನಡೀತಾ ಇರೋ ಕಾರಣಕ್ಕೋಸ್ಕರ ಏನ್ ಮಾಡ್ಲಾಯ್ತು ಅಂತಂದ್ರೆ ನೋಟಾವನ್ನ ಅಲ್ಲಿ ರದ್ದುಗೊಳಿಸಬೇಕು ಅಂತಕ್ಕಂಥ ಒಂದು ಆದೇಶವನ್ನು ಸುಪ್ರೀಂ ಕೋರ್ಟ್ ನೀಡಿದೆ. ಸೊ ಅದು ಯಾವ ರೀತಿಯ ಚುನಾವಣೆಯಲ್ಲಿ ಅಂದ್ರೆ ರಾಜ್ಯಸಭಾ ಚುನಾವಣೆಯಲ್ಲಿ ಇನ್ನು ಮುಂದೆ ನೋಟಾ ಅಂತಕ್ಕಂಥ ಆಯ್ಕೆ ಇರೋದಿಲ್ಲ. ಸೊ ಇದನ್ನ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ಹೌದಾ? ಸೊ ಕರ್ತವ್ಯ ನಿರತರಾಗಿದ್ದಾಗ, ಏಳನೇ ಪ್ರಶ್ನೆ, ಕರ್ತವ್ಯ ನಿರತರಾಗಿದ್ದಾಗ ಹತ್ಯೆಗೊಳಗಾದ ವರದಿಗಾರರಿಗೆ ನೀಡಲಾಗುವ ಫ್ರಾನ್ಸ್ನ ಬೇಯಾಕ್ಸ್ ಕಲ್ರಾಡೋಸ್, ಚೆನ್ನಾಗಿ ನೆನ್ಪಿಟ್ಕೊಳ್ಳಿ ಈ ಪ್ರಶಸ್ತಿಯ ಹೆಸರು ಬೇಯಾಕ್ಸ್ ಕಲ್ರಾಡೋಸ್ ಅಂತಕ್ಕಂಥ ಪ್ರಶಸ್ತಿಯನ್ನ ಈ ಕೆಳಗಿನ ಯಾರಿಗೆ ಮರಣೋತ್ತರವಾಗಿ ನೀಡಲಾಯಿತು ಅಂತಕ್ಕಂಥ ಪ್ರಶ್ನೆ ಇದೆ. ಅಕ್ಟೋಬರ್ 8, 2018ರಂದು ನೀಡಲಾಯಿತು. ಸೊ ಅದು ಭಾರತದಲ್ಲಿ, ಇದೇ ನಮ್ಮ ಕರ್ನಾಟಕದಲ್ಲಿ ಬೆಂಗಳೂರಿನಲ್ಲಿ ಗುಂಡೇಟಿಗೆ ಬಲಿಯಾಗಿ ಸತ್ತಿರ್ತಕ್ಕಂಥ ಗೌರಿ ಲಂಕೇಶ್ ಅವರಿಗೆ ಈ ಪ್ರಶಸ್ತಿಯನ್ನ ಫ್ರಾನ್ಸ್ ನೀಡಿದೆ. ಸೊ ನೆಕ್ಸ್ಟ್ ಕ್ವಶನ್ ನೋಡೋಣ. ಎಂಟನೇ ಕ್ವಶನ್, ರಾಜಸ್ಥಾನದ ಈ ಕೆಳಗಿನ ಯಾವ ಜೈವಿಕ ಉದ್ಯಾನವನದಲ್ಲಿ ಮೊದಲ ಸಿಂಹ ಸಫಾರಿಯನ್ನ ಸೆಪ್ಟೆಂಬರ್ 13, 2018ರಂದು ಉದ್ಘಾಟಿಸಲಾಯಿತು ಅಂತಕ್ಕಂಥ ಪ್ರಶ್ನೆ ಇದೆ. ಸೊ ಸಿಂಹ ಸಫಾರಿ ಅಂತಕ್ಕಂಥದ್ದು ರಾಜಸ್ಥಾನದಲ್ಲಿ ಇದೇ ಮೊದಲ ಬಾರಿಗೆ ಸ್ಟಾರ್ಟ್ ಮಾಡಲಾಗಿದೆ. ಅದು ಯಾವ ಒಂದು ಉದ್ಯಾನವನದಲ್ಲಿ ಅಂದ್ರೆ ನಡರ್ಗಢ್ ಜೈವಿಕ ಉದ್ಯಾನವನದಲ್ಲಿ. ಸೊ ಇದನ್ನ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಸೊ ನೆಕ್ಸ್ಟ್ ನಮ್ಮ ಕರ್ನಾಟಕದಲ್ಲಿಯೂ ಇದೇ ರೀತಿ ಘಟನೆ ನಡೆದಿದೆ. ಸೆಪ್ಟೆಂಬರ್ 2018ರಲ್ಲಿ ಕರ್ನಾಟಕದ ಈ ಕೆಳಗಿನ ಯಾವ ಸ್ಥಳದಲ್ಲಿ ರಾಜ್ಯದ ಮೂರನೇ ಹುಲಿ ಮತ್ತು ಸಿಂಹಗಳ ಸಫಾರಿಯನ್ನು ಸ್ಥಾಪಿಸಲು ಝೂ ಅಥಾರಿಟಿ ಆಫ್ ಕರ್ನಾಟಕ ನಿರ್ಧರಿಸಿದೆ ಅಂತಕ್ಕಂಥ ಪ್ರಶ್ನೆ ಇದೆ. ಸೊ ಈ ಡಿಸಿಷನ್ ತಗೊಂಡವ್ರು ಯಾರು? ಝೂ ಅಥಾರಿಟಿ ಆಫ್ ಕರ್ನಾಟಕ, ಹೌದಾ? ಈ ಸಫಾರಿ ಒಂದು ಕಾರ್ಯಕ್ರಮವನ್ನು ಜಾರಿಗೆ ತರಬೇಕು ಅಂದ್ರೆ ಅದಕ್ಕೆ ಪರ್ಮಿಷನ್ ಕೊಡೋರು ಯಾರು ಅಂತಕ್ಕಂಥ ಪ್ರಶ್ನೆ ಬಂದ್ರೆ ನಿಮ್ಗೆ ಇಲ್ಲಿ ಉತ್ತರ ಇದೆ, Zoo Authority of Karnataka, special in Karnataka. ಕರ್ನಾಟಕದ ಬಗ್ಗೆ ನಾನು ಮಾತಾಡ್ತಾ ಇದ್ದೇನೆ. ಸೊ ಈ ಮೂರನೇ ಒಂದು ಹುಲಿ ಸಫಾರಿಯನ್ನು ಎಲ್ಲಿ ಪ್ರಾರಂಭಿಸಲಾಗಿದೆ ಅಂದ್ರೆ ಬಳ್ಳಾರಿ ಜಿಲ್ಲೆಯ ಹಂಪಿಯಲ್ಲಿ, ಅಂತಂದ್ರೆ ಅಟಲ್ ಬಿಹಾರಿ ಬಯಾಲಜಿಕಲ್ ಪಾರ್ಕ್ ಅಂತಕ್ಕಂಥ ಒಂದು ಪಾರ್ಕ್ ಏನಿದೆ ಹಂಪಿಯಲ್ಲಿ, ಈ ಹಂಪಿಯಲ್ಲಿ ಮೂರನೆಯ ಹುಲಿ ಮತ್ತು ಸಿಂಹಗಳ ಸಫಾರಿಯನ್ನ ಸ್ಟಾರ್ಟ್ ಮಾಡಲಾಗಿದೆ. ಹಾಗಾದ್ರೆ ಕರ್ನಾಟಕದಲ್ಲಿ ಇನ್ನೆರಡು ಆ ರೀತಿಯ ಹುಲಿ ಮತ್ತು ಸಿಂಹ ಸಫಾರಿಗಳು ಎಲ್ಲಿ ಕಂಡು ಬರ್ತವೆ ಅಂತಕ್ಕಂಥ ಪ್ರಶ್ನೆಗೂ ನಿಮಗೆ ಇಲ್ಲಿ ಉತ್ತರ ಇದೆ. ಸೊ ಒಂದು ಬನ್ನೇರುಘಟ್ಟದಲ್ಲಿ ಕಂಡು ಬರುತ್ತೆ, ಇನ್ನೊಂದು ಶಿವಮೊಗ್ಗ ಜಿಲ್ಲೆಯ ತಾವರೆಕೊಪ್ಪದಲ್ಲಿ. ಅಂದ್ರೆ ಈಗ ಆಲ್ರೆಡಿ ಅಲ್ಲಿ ಎರಡು ಈ ರೀತಿಯ ಹುಲಿ ಮತ್ತು ಸಿಂಹ ಸಫಾರಿಗಳಿವೆ. ಸೊ ಇದು ಮೂರನೆಯದಾಗಿ ಹಂಪಿಯಲ್ಲಿ ಪ್ರಾರಂಭ ಆಗ್ತದೆ. ಸೊ ಈ ವೆರಿ ವೆರಿ ಇಂಪಾರ್ಟೆಂಟ್ ಪಾಯಿಂಟ್ಸ್ ಗಳನ್ನ ನೀವು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ 10ನೇ ಕ್ವಶನ್ ನೋಡೋಣ. ಈ ಕೆಳಗಿನ ಯಾವ ರಾಷ್ಟ್ರವು ವಿಶ್ವದ ಮೊದಲ ಜಲಜನಕ ರೈಲನ್ನ ಸ್ಥಾಪಿಸಿದೆ ಅಂತಕ್ಕಂಥ ಪ್ರಶ್ನೆ ಇದೆ. ಸೊ ಅದರ ಉತ್ತರ ಜರ್ಮನಿ. ಜರ್ಮನಿ ದೇಶದಲ್ಲಿ ಮೊದಲ ಒಂದು ಜಲಜನಕದ ರೈಲ್ವೆಯನ್ನು ಸ್ಟಾರ್ಟ್ ಮಾಡಲಾಗಿದೆ. ಆ ರೈಲ್ವೆಯ ಹೆಸರು ಏನು ಅಂತಂದ್ರೆ ಕೊರಾಡಿಯಾ ಇಲಿಂಟ್ ಅಥವಾ ಕೊರಾಡಿಯಾ ಇಲಿಂಟ್ ಅಂತಕ್ಕಂಥ ಒಂದು ಹೆಸರಿನಿಂದ ನೀವು ಇದನ್ನ ಕರೆಯಬಹುದು, ಹೌದಾ? ಸೊ ಈ ಕೊರಾಡಿಯಾ ಇಲಿಂಟ್ ಅಂತಕ್ಕಂಥ ಹೆಸರಿನ ಒಂದು ಜಲಜನಕ ರೈಲನ್ನ ಜರ್ಮನಿ ದೇಶ ಸ್ಥಾಪನೆಯಾಗಿದೆ. ನಾನು ಯಾಕೆ ಈ ಕ್ವಶನ್ ಅನ್ನ ನಿಮಗೆ ತೆಗೆದುಕೊಂಡಿದ್ದೀನಿ ಅಂತಂದ್ರೆ, ಜಗತ್ತಿನಲ್ಲಿ ಇವತ್ತು ವಾಯು ಮಾಲಿನ್ಯ ಹೆಚ್ಚಾಗ್ತಾ ಇದೆ. ಸೊ ವಾಯು ಮಾಲಿನ್ಯಕ್ಕೆ ವಿರುದ್ಧವಾಗಿ ಪರಿಸರ ಸ್ನೇಹಿಯಾಗಿರ್ತಕ್ಕಂಥ ತಂತ್ರಜ್ಞಾನವನ್ನು ಕಂಡುಹಿಡಿತಕ್ಕಂಥದ್ದು ಸೊ ಬಹಳಷ್ಟು ಇಂಪಾರ್ಟೆಂಟ್ ಆಗಿದೆ ಇವತ್ತು ಜಗತ್ತಿಗೆ. ಸೊ ಆ ಆಧಾರದಲ್ಲಿ ಇಂಥ ಪ್ರಶ್ನೆಗಳನ್ನ ಎಕ್ಸಾಮಿನೇಷನ್ ಅಲ್ಲಿ ಕೇಳ್ತಾ ಇರ್ತಾರೆ. ಸೊ ಕೊರಾಡಿಯಾ ಇಲಿಂಟ್ ಅಂತಕ್ಕಂಥ ಒಂದು ರೈಲ್ವೆ ಏನಿದೆ, ಇದನ್ನ ಜರ್ಮನಿ ದೇಶ ಸ್ಥಾಪನೆ ಮಾಡಿದೆ, ಅಂದ್ರೆ ಅದನ್ನ ಕಂಡುಹಿಡಿದು ಸಂಶೋಧನೆ ಮಾಡಿ ಸಿದ್ಧಪಡಿಸಿದೆ. ಸೊ ಇದು ಜಲಜನಕವನ್ನ ಬಳಸ್ಕೊಂಡು ಓಡ್ತಕ್ಕಂಥ ಒಂದು ರೈಲು ಅಂತಕ್ಕಂಥದನ್ನ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಸೊ ಇದನ್ನ ಸಿದ್ಧಪಡಿಸಿರ್ತಕ್ಕಂಥ ಜರ್ಮನಿಯ ಕಂಪನಿ ಯಾವುದು ಅಂತಕ್ಕಂಥ ನಿಮಗೆ ಪ್ರಶ್ನೆ ಬಂದ್ರೆ ಆಲ್ಸ್ಟಾಮ್ ಅಂತಕ್ಕಂತಹ ಫ್ರಾನ್ಸ್ ರೈಲ್ ಪ್ರೊಡಕ್ಷನ್ ಮಾಡ್ತಕ್ಕಂತಹ ಒಂದು ಆಲ್ಸ್ಟಾಮ್ ಅಂತಕ್ಕಂಥ ಒಂದು ಕಂಪನಿ ಏನಿದೆ, ಸೊ ಇದು ಈ ಕೊರಾಡಿಯಾ ಇಲಿಂಟ್ ಅಂತಕ್ಕಂಥ ಒಂದು ರೈಲ್ವೆಯನ್ನ ಸಿದ್ಧಪಡಿಸಿದೆ. ಇದನ್ನು ಕೂಡ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಆಮೇಲೆ 70ನೇ ಗಣರಾಜ್ಯೋತ್ಸವ ದಿನದಂದು, ಇದು 11ನೇ ಕ್ವಶನ್, 70ನೇ ಗಣರಾಜ್ಯೋತ್ಸವ ದಿನದಂದು ನಡೆದ ಸ್ತಬ್ಧ ಚಿತ್ರಗಳ ಪ್ರದರ್ಶನದಲ್ಲಿ ಕರ್ನಾಟಕದಿಂದ ಭಾಗವಹಿಸಿದ ಚಿತ್ರ ಯಾವುದು ಅಂತಕ್ಕಂಥ ಪ್ರಶ್ನೆ ಇದೆ. ಸೊ ಕರ್ನಾಟಕದಿಂದ ಯಾವ ಒಂದು ಚಿತ್ರ, ಸ್ತಬ್ಧ ಚಿತ್ರ ಇಲ್ಲಿ ಭಾಗವಹಿಸಿತ್ತು ಅಂತಂದ್ರೆ 1924ರಲ್ಲಿ ಏನು ಬೆಳಗಾವಿಯಲ್ಲಿ ಕಾಂಗ್ರೆಸ್ ಅಧಿವೇಶನ ನಡೆಯುತ್ತೆ. ಈ ಕಾಂಗ್ರೆಸ್ ಅಧಿವೇಶನಕ್ಕೆ ಗಾಂಧೀಜಿಯವರು ಅಧ್ಯಕ್ಷರಾಗಿ ಆಗಮಿಸಿದ್ರು. ಸೊ ಆ ಗಾಂಧೀಜಿ ಮತ್ತು 1924ರ ಬೆಳಗಾವಿ ಕಾಂಗ್ರೆಸ್ ಅಧಿವೇಶನದ ಒಂದು ಸ್ತಬ್ಧ ಚಿತ್ರವನ್ನ ಕರ್ನಾಟಕದಿಂದ ಇಲ್ಲಿ ಪ್ರದರ್ಶನ ಮಾಡಲಾಯಿತು. ಸೊ ಇದನ್ನ ಬಹಳ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ಯಾಕಂದ್ರೆ this is very important point for next upcoming all kind of examinations. So next ಗಾಂಧೀಜಿಯವರ 150ನೇ ಹುಟ್ಟು ಹಬ್ಬದ ನಿಮಿತ್ತವಾಗಿ, ಅಂದ್ರೆ ಯಾಕೆ ಗಾಂಧೀಜಿಯವರ ಒಂದು ಚಿತ್ರವನ್ನು ಆಯ್ಕೆ ಮಾಡಿಕೊಳ್ಳಲಾಗಿತ್ತು ಅಂತಂದ್ರೆ ಈ ವರ್ಷ ಗಾಂಧೀಜಿಯವರ 150ನೇ ಹುಟ್ಟುಹಬ್ಬವನ್ನು ನಾವು ಆಚರಣೆ ಮಾಡ್ತಾ ಇರೋ ಕಾರಣಕ್ಕೋಸ್ಕರ ಬಹುತೇಕ ರಾಜ್ಯಗಳು ಗಾಂಧೀಜಿಯವರಿಗೆ ಸಂಬಂಧಪಟ್ಟಿರತಕ್ಕಂಥ ಸ್ತಬ್ಧ ಚಿತ್ರಗಳನ್ನ ಇಲ್ಲಿ ಪ್ರದರ್ಶನ ಮಾಡಿದವು. ಅದನ್ನ ಚೆನ್ನಾಗಿ ಕೂಡ ನೀವು ನೆನ್ಪಿಟ್ಕೊಳ್ಳಿ. ಸೊ ನೆಕ್ಸ್ಟ್ 12ನೇ ಕ್ವಶನ್ ನೋಡೋಣ. 2019ರ ಭಾರತದ 70ನೇ ಗಣರಾಜ್ಯೋತ್ಸವದ ಅಂಗವಾಗಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಸಿರಿಲ್ ರಾಮಫೋಸಾ ಈ ಕೆಳಗಿನ ಯಾವ ರಾಷ್ಟ್ರದ ರಾಷ್ಟ್ರಾಧ್ಯಕ್ಷರಾಗಿದ್ದಾರೆ ಅಂತಕ್ಕಂಥ ಪ್ರಶ್ನೆ. ಸೊ ಅದಕ್ಕೆ ಸರಿಯಾದ ಉತ್ತರ ದಕ್ಷಿಣ ಆಫ್ರಿಕಾ, ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಸೊ ನೆಕ್ಸ್ಟ್ ಈಗ ಇವರು ಭಾರತಕ್ಕೆ ಆಗಮಿಸಿರೋದ್ರ ಬಗ್ಗೆ ನಿಮಗೆ ಇನ್ನೊಂದಿಷ್ಟು ಇಂಪಾರ್ಟೆಂಟ್ ಇನ್ಫಾರ್ಮೇಶನ್ ಕೊಡ್ತಾ ಇದ್ದೇನೆ. ಸಿರಿಲ್ ರಾಮಫೋಸಾ ಅಂತಕ್ಕಂಥವರು ಭಾರತಕ್ಕೆ ಆಗಮಿಸಿದ್ದು ಅವರು ಅಧ್ಯಕ್ಷರಾದ ಮೇಲೆ ಇದೇ ಮೊದಲ ಬಾರಿಗೆ ಭಾರತಕ್ಕೆ ಅತಿಥಿಗಳಾಗಿ ಆಗಮಿಸಿದ್ದಾರೆ ಅಂತಕ್ಕಂಥದ್ದನ್ನು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಸೊ ಆಮೇಲೆ ದಕ್ಷಿಣ ಆಫ್ರಿಕಾದಿಂದ ಭಾರತಕ್ಕೆ ಈ ಗಣರಾಜ್ಯೋತ್ಸವದ ಅತಿಥಿಯಾಗಿ ಆಗಮಿಸಿರ್ತಕ್ಕಂಥ ಎರಡನೇ ವ್ಯಕ್ತಿ ಈ ಸಿರಿಲ್ ರಾಮಫೋಸಾ ಅಂತಕ್ಕಂಥದ್ದನ್ನು ನೀವು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಯಾಕಂತಂದ್ರೆ ಈ ಮುಂಚೆ ನೆಲ್ಸನ್ ಮಂಡೇಲಾ ಅವರು ಭಾರತಕ್ಕೆ ಗಣರಾಜ್ಯೋತ್ಸವದ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಹೋಗಿದ್ದಾರೆ. ಹಾಗಾದ್ರೆ ನೆಲ್ಸನ್ ಮಂಡೇಲಾ ಅವರು ಯಾವ ಇಸ್ವಿಯಲ್ಲಿ ಭಾರತಕ್ಕೆ ಬಂದು ಗಣರಾಜ್ಯೋತ್ಸವದ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ರು ಅಥವಾ ಭಾಗವಹಿಸಿದ್ರು ಅಂತಕ್ಕಂಥದ್ದನ್ನ ನನಗೆ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ಆನ್ಸರ್ ಮಾಡಬೇಕು. ಆಮೇಲೆ ಸಿರಿಲ್ ರಾಮಫೋಸಾ ಅವರ ಜೊತೆಯಲ್ಲಿ ಆ ಒಂದು ದಕ್ಷಿಣ ಆಫ್ರಿಕಾದ ಮೊದಲ ಮಹಿಳೆ ಅಥವಾ ಫಸ್ಟ್ ಲೇಡಿ ಅಂತ ನಾವೇನ್ ಕರಿತೀವಿ, ಅವರ ಪತ್ನಿ ಆಗಿರ್ತಕ್ಕಂಥ ಡಾಕ್ಟರ್ ಸೆಪೋ ಮೋತ್ಸೆಬೆ ಅಂತಕ್ಕಂತಹ ಒಬ್ಬ ಮಹಿಳೆಯರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಪ್ರಶ್ನೆಯನ್ನ ಕೆಲವೊಂದ್ ಸಾರಿ ಹೀಗೂ ನಿಮಗೆ ತಿರುವು ಮುರುವು ಮಾಡಿ ಕೇಳ್ತಾರೆ. ಭಾರತದ 70ನೇ ಗಣರಾಜ್ಯೋತ್ಸವ ದಿನದಂದು ದಕ್ಷಿಣ ಆಫ್ರಿಕಾದಿಂದ ಬಂದು ಭಾಗವಹಿಸಿರ್ತಕ್ಕಂಥ ಮೊದಲ ಮಹಿಳೆ ಯಾರು ಅಂತಕ್ಕಂಥ ಪ್ರಶ್ನೆಯನ್ನು ನಿಮಗೆ ಕೇಳಬಹುದು. ಸೊ ಅದಕ್ಕೆ ಎಲ್ಲ ರೀತಿಯಲ್ಲಿಯೂ ಕೂಡ ನೀವು ಉತ್ತರವನ್ನು ಕೊಡೋದಕ್ಕೆ ಸಿದ್ಧರಾಗಿರ್ಬೇಕು ಅಂತಕ್ಕಂಥ ಉದ್ದೇಶದಿಂದ ಇದನ್ನು ಕೂಡ ನಿಮಗೆ ನಾನು ಹೇಳಿದ್ದೇನೆ. So with this I will conclude my today's explanation. Tomorrow I will come again with one more video. Till then wait for me. Bye bye. Thank you.